ಪ್ರೀತಿಯ ಮಕ್ಕಳೇ ಹಾಗೂ ನನ್ನೆಲ್ಲ ಆತ್ಮೀಯ Nali-kali ಸುಗಮಕಾರರೇ, ಈ ದಿನ ನಾವು ಮೈಲುಗಲ್ಲು ಸಂಖ್ಯೆ-3 ಜೋಡಿಗಿಳಿ ಸಂಕಲನ ದಶಕ ಸಹಿತ ಮೆಟ್ಟಿಲು ಸಂಖ್ಯೆ-47 ಈ ಲೆಕ್ಕಗಳಿಗೆ ಸಂಬಂಧಿಸಿದಾಗೆ ತಿಳ್ಕೊಳ್ಳೋಣ. ಮಾದರಿಯಂತೆ ಚಾಕ್ಲೇಟಿನಲ್ಲಿ ನೀಡಿದ ಲೆಕ್ಕಗಳ ಮೊತ್ತ ಕಂಡುಹಿಡಿಯಂತಿದೆ ಮಕ್ಕಳ. ಇಲ್ಲಿ ಮಾದರಿ ಕೊಟ್ಟಿದ್ದಾರೆ ನೋಡಿ. 8ಕ್ಕೆ 5ನ್ನು ಕೂಡಿದಾಗ 13 ದಶಕ 1, 6 1 7, 7ಕ್ಕೆ 4 ಕೂಡಿದಾಗ 11ಕ್ಕೆ 1 ದಶಕ 1, 1 2 3 3 1 4 ಬಂತು. ಹಾಗೆ ಇಲ್ಲಿ 358 ಪ್ಲಸ್ 125ನ್ನು ಕೂಡೋಣ. 8ಕ್ಕೆ 5ನ್ನು ಕೂಡಿದಾಗ 13, 13ಕ್ಕೆ 3 ದಶಕ 1, 5 1 6, 6 2 8, 3ಕ್ಕೆ 1 ಕೂಡಿದಾಗ 4, 483 ಉತ್ತರ ಬರುತ್ತೆ. ಹಾಗೆ 276 ಪ್ಲಸ್ 146, 6ಕ್ಕೆ 6ನ್ನು ಕೂಡಿದಾಗ 12 ದಶಕ 1, 7 1 8, 8ಕ್ಕೆ 4 ಕೂಡಿದಾಗ 12ಕ್ಕೆ 2 ದಶಕ 1, 2 1 3, 3 1 4, 422 ಮಕ್ಕಳ. ಹಾಗೆ 142 ಪ್ಲಸ್ 184, 4ಕ್ಕೆ 2ನ್ನು ಕೂಡಿದಾಗ 6, 8ಕ್ಕೆ 4 ಕೂಡಿದಾಗ 12ಕ್ಕೆ 2 ದಶಕ 1, 1 1 2 2 1 3. ಹಾಗೆ 195 ಪ್ಲಸ್ 214 ಇದೆ. 5ಕ್ಕೆ 4ನ್ನು ಕೂಡಿದಾಗ 9, 9ಕ್ಕೆ 1ನ್ನು ಕೂಡಿದಾಗ 10ಕ್ಕೆ 0 ದಶಕ 1, 1 1 2 2 2 4, 409. ಹಾಗೆ 315 ಪ್ಲಸ್ 128, 8ಕ್ಕೆ 5ನ್ನು ಕೂಡಿದಾಗ 13 ದಶಕ 1, 1 1 2 2 2 4, 3 1 4. ಹಾಗೆ 126 ಪ್ಲಸ್ 188, 8ಕ್ಕೆ 6ನ್ನು ಕೂಡಿದಾಗ 14ಕ್ಕೆ 4 ದಶಕ 1, 2 1 3 3 8, 11ಕ್ಕೆ 1 ದಶಕ 1, 1 1 2 3. ಹಾಗೆ ಇನ್ನುಳಿದ ಲೆಕ್ಕಗಳನ್ನು ಮಕ್ಕಳು ನೀವೇ ಮನೆಯಲ್ಲಿ ಮಾಡಿ. ಈಗ 145 ಪ್ಲಸ್ 186, 6ಕ್ಕೆ 5ನ್ನು ಕೂಡಿದಾಗ 11ಕ್ಕೆ 1 ದಶಕ 1, 4ಕ್ಕೆ 1 ಕೂಡಿದಾಗ 5, 5ಕ್ಕೆ 8 ಕೂಡಿದಾಗ 13ಕ್ಕೆ 3 ದಶಕ 1, 1 1 2 2 1 3, 331. ಈ ರೀತಿ ಲೆಕ್ಕಗಳನ್ನು ಸಹ ಮಾಡ್ಬೋದು ಮಕ್ಕಳು. ಇಲ್ಲಿ ಬಿಡಿ ಸ್ಥಾನದಲ್ಲಿ 5 ಇದೆ, ಇಲ್ಲೂ ಸಹ ಬಿಡಿ 8 ಇದೆ. 8ಕ್ಕೆ 5 ಕೂಡಿ 13ಕ್ಕೆ 3 ದಶಕ 1, 9ಕ್ಕೆ 1 ಕೂಡಿ 10, 10 1 11ಕ್ಕೆ 1 ದಶಕ 1, 1 1 2 2 2 4. ಇಲ್ಲಿ ಬಿಡಿ 10 100 ಸ್ಥಾನಗಳ ಅನುಗುಣವಾಗಿ ಕೂಡಿದಾಗ ದಶಕ ತಗೊಂಡಾಗ 413 ಬರುತ್ತೆ ಮಕ್ಕಳ. ಮುಂದಿನ ಮೆಟ್ಟಿಲು 48. ಇನ್ನುಳಿದ ಲೆಕ್ಕಗಳನ್ನು ನೀವೇ ಮನೆಯಲ್ಲಿ ಅಭ್ಯಾಸ ಮಾಡಿ. ಸಂಕಲನ ದಶಕ ಸಹಿತ ಮೈಲುಗಲ್ಲು 3. ಬ್ಯಾಟಿನಲ್ಲಿರುವ ಸಂಖ್ಯೆಗೆ ಚೆಂಡಿನಲ್ಲಿರುವ ಸಂಖ್ಯೆಯನ್ನು ಕೂಡಿಸುವ ಮೊತ್ತವನ್ನು ವಿಕೆಟ್ನಲ್ಲಿ ಬರೆಯುವಂತಿದೆ. ಇಲ್ಲಿ ವಿಕೆಟ್ನಲ್ಲಿ ಬರೆದಿದ್ದಾರೆ ಮಾದರಿ. 168 ಪ್ಲಸ್ 234 ಕೂಡಿದಾಗ 402 ಬರುತ್ತೆ. ಹಾಗೆ ಇಲ್ಲಿ 245 ಪ್ಲಸ್ 194, ಬಿಡಿ ಸ್ಥಾನ 5 4 ಇದೆ. 5ಕ್ಕೆ 4ನ್ನು ಕೂಡಿದಾಗ 9. ಹಾಗೆ 4ಕ್ಕೆ 9, 9ಕ್ಕೆ 4ನ್ನು ಕೂಡಿದಾಗ 13, 13ಕ್ಕೆ 3 ದಶಕ 1, 1 1 2 2 2 4. ಇಲ್ಲಿ ಬಿಡಿ 10 100 ಸ್ಥಾನವನ್ನು ಕೂಡಿದಾಗ 439 ಬರುತ್ತದೆ. ಹಾಗೆ 281 ಪ್ಲಸ್ 182, 1ಕ್ಕೆ 2ನ್ನು ಕೂಡಿದಾಗ 3, 8ಕ್ಕೆ 8 ಕೂಡಿದಾಗ 16ಕ್ಕೆ 6 ದಶಕ 1 1 1 2 2 2 4 463. ಹಾಗೆ 185 ಪ್ಲಸ್ 245 ಇದೆ. 5 5 10ಕ್ಕೆ 0 ದಶಕ 1 4 1 5, 5ಕ್ಕೆ 8 ಕೂಡಿದಾಗ 13 ಬರುತ್ತೆ, ದಶಕ 1 1 2 3 3 1 4 430. ಇದನ್ನು ಮನೆಯಲ್ಲಿ ಬರೆದು ಅಭ್ಯಾಸವನ್ನು ಮಾಡಬೇಕು ಮಕ್ಕಳ. ಅಭ್ಯಾಸ ಪುಸ್ತಕದಲ್ಲಿ 157 ಪ್ಲಸ್ 196, 7ಕ್ಕೆ 6ನ್ನು ಕೂಡಿದಾಗ 13ಕ್ಕೆ 3 ದಶಕ 1 9 1 10 10 5 15 ದಶಕ 1 1 1 2 2 1 3 353. ಈ ರೀತಿಯಲ್ಲಿ ಮನೆಯಲ್ಲಿ ಅಭ್ಯಾಸ ಪುಸ್ತಕವನ್ನು ತೆಗೆದುಕೊಂಡು ಮಕ್ಕಳ ನಿಧಾನವಾಗಿ ನೀವು ಆಲೋಚಿಸಿ ಬಿಡಿ 10 100 ಸ್ಥಾನ ಬೆಲೆಗೆ ಅನುಗುಣವಾಗಿ ಕೂಡಿ ಲೆಕ್ಕಗಳನ್ನು ಅಭ್ಯಾಸ ಮಾಡಿ ಅಂತ ಹೇಳಿದೆ ವಿಡಿಯೋ ಮುಗಿಸ್ತಾ ಇದ್ದೀನಿ. ಇದು ಯೂಟ್ಯೂಬ್ ಶೈಕ್ಷಣಿಕ ಮಾಹಿತಿ ಚಾನಲ್. ಸಬ್ಸ್ಕ್ರೈಬ್ ಆಗಿ ಮತ್ತು ಈ ವಿಡಿಯೋನ ಪೂರ್ತಿ ನೋಡಿ, ಇತರರಿಗೂ ಶೇರ್ ಮಾಡಿ. ನಾನು ನಿಮ್ಮ H.K Chandrashekar, Heggadevanakote, Mysuru ಜಿಲ್ಲೆ.